ಹಾಯ್ ಹಲೋ ಫ್ರೆಂಡ್ಸ್, ಈಗ ನೋಡಿ, ಓದಬೇಕು ಅಂದರೆ ತುಂಬ ಕಷ್ಟ ಆಗ್ತಿದೆ ಜನಕ್ಕೆ. ಯಾವ ಥರ ಓದಬೇಕು ಅಂತ ಕೆಲವೊಂದು ವಿಷಯಗಳು ಗೊತ್ತಿರಲ್ಲ. ಇಲ್ಲಿ ನೋಡಿ, ತುಂಬ ಒಳ್ಳೆಯ ವ್ಯಕ್ತಿಗಳಿದ್ದಾರೆ. ಇವ್ರದ್ದು ನೀವು ಏನು ಮಾಡಬೇಕು, ಸ್ವಲ್ಪ ಈ ವಿಡಿಯೋಗಳನ್ನು ಎಲ್ಲ ನೋಡಿ. ನಾನು ಹಾಕಿದ್ದೀನಲ್ಲ, ಇವ್ರ ಹೆಸರು, ಇವ್ರದ್ದು ಏನೇನು ಅಂತ ಇವ್ರು ಮೋಟಿವೇಶನ್ ಮಾಡಿದ್ದಾರೆ ನೋಡಿ. ತುಂಬ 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 ಹೇಳಿದ್ದಾರೆ. ಇದು ನೀವು ನೋಡಿ, ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಚೆಕ್ ಮಾಡಿ. ತುಂಬ ನಿಮಗೆ ಹೆಲ್ಪ್ ಆಗ್ತದೆ ಓದಲಿಕ್ಕೆ ಅಂತ. ಯಾವ ಥರ ಟ್ರಿಕ್ಸ್ ಬಳಸಬೇಕು, ಯಾವ ಥರ ಟೈಮ್ ಟೇಬಲ್ ಹಾಕೋಬೇಕು, ಏನು ಓದಬೇಕು. ಮತ್ತು ಇವರು ಒಳ್ಳೆಯ ವ್ಯಕ್ತಿಗಳಿದ್ದಾರೆ, ಒಳ್ಳೆಯ ಯೂಟ್ಯೂಬ್ ಚಾನಲ್ಗಳು ಇದ್ದಾವೆ. ಇವರು ಇವರು ಫ್ರೀಯಾಗೇ ಹೇಳ್ತಾರೆ ಎಲ್ಲರಿಗೆ, ಯಾರು ಏನು ಅಮೌಂಟ್ ತಗೊಳ್ಳಲ್ಲ. ತುಂಬ ಹೆಲ್ಪ್ ಇದೆ ಹೊಸಬರಿಗೆ. ಇದು ಹೆಲ್ಪ್ ಆಗಲಿ ಅಂತ ನಾನು ಇವ್ರದ್ದು ಕೆಲವೊಂದು ಜನಗಳದ್ದು ನಾನು ಇಲ್ಲಿ ತಗೊಂಡು ಬಂದು ಹಾಕಿದ್ದೀನಿ. ನಿಮಗೆ ಹೆಲ್ಪ್ ಆಗ್ತದೆ ನೋಡಿ. ಒಂದು ಸ್ವಲ್ಪ ನೋಡಿ, ಒಂದೊಂದೇ ವಿಡಿಯೋ ನೋಡಿ, ಆಮೇಲೆ ನಿಮಗೆ ತಿಳಿತದೆ ಏನಾದರೂ ಇಲ್ಲಿ ನಮಗೆ ಸಿಗತ್ತೇನಾ ಅಂತ ನೀವೇ ಚೆಕ್ ಮಾಡ್ತೀರ. ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ವಿಷಯ ಇದೆ ಇವ್ರ ಕಡೆ. ತುಂಬ ತುಂಬ ಹೆಲ್ಪ್ ಆಗ್ತದೆ ಈ ವಿಷಯಗಳನ್ನು. ಈ ಯೂಟ್ಯೂಬ್ ಚಾನಲನ್ನು ನೀವು ಡೈಲಿ ಒಂದೊಂದು ವಿಡಿಯೋ ಕೇಳಿದರೆ ಸಾಕಾಗ್ತದೆ ನೋಡಿ. ತುಂಬ ತುಂಬ ಒಳ್ಳೆಯದಿದೆ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ಕೆಲವೊಬ್ಬರು ಹೊಸಬ್ರು ಇರ್ತಾರೆ, ಯಾರನ್ನು ಚೆಕ್ ಮಾಡ್ತಿರ್ತಾರೆ, ಎಲ್ಲೆಲ್ಲೋ ಹೋಗಿ ಏನೇನೋ ಓ ನೋಡ್ತಿರ್ತಾರೆ, ಓದಬೇಕಂದ್ರೆ ಮನಸ್ಸು ಬರ್ತಿರಲ್ಲ. ಆದರೆ ಈ ವ್ಯಕ್ತಿಗಳದ್ದು, ಈ ಮೆಂಟರ್ಸ್ಗಳದ್ದು ಕೇಳಿದರೆ ನೀವು ತುಂಬ ತುಂಬ ಹೆಲ್ಪ್ ಆಗ್ತದೆ ನೋಡಿ ನಿಮಗೆ. ಏನೋ ನಮಗೆ ಓದೋದೇ ಬೇಡ ಅನ್ನುವಂಥವ್ರು ಕೂಡ ಇವ್ರ ಮಾತುಗಳನ್ನು ಕೇಳಿದರೆ ಓದಲಿಕ್ಕೆ ರೆಡಿ ಆಗ್ತೀರಾ ನೋಡಿ. ತುಂಬ ಹೆಲ್ಪ್ ಇದೆ, ತುಂಬ ವಿಷಯ ಇದೆ ಇವ್ರ ಕಡೆ. ಆಮೇಲೆ ಇವರು ತುಂಬ ಕಷ್ಟಪಟ್ಟು ಓದಿ ಮುಂದೆ ಬಂದಿರೋರೇ ಇದ್ದಾರೆ. ಇವರು ನಿಮಗೆ ಹೇಳ್ಕೊಡ್ತಾರೆ ನೋಡಿ, ಯಾವ ಥರ ಎಕ್ಸಾಮನ್ನು ಕಂಡಕ್ಟ್ ಮಾಡಬೇಕು, ಯಾವ ಥರ ಟ್ರಿಕ್ಸ್ ಬಳಸಬೇಕು, ಯಾವ ಥರ ಟೈಮ್ ಟೇಬಲ್ ಹಾಕೋಬೇಕು, ಯಾವ ವಿಷಯವನ್ನು ಜಾಸ್ತಿ ಓದಬೇಕು, ಈ ಥರ ತುಂಬ ಎಲ್ಲ ಹೇಳ್ತಿದ್ದಾರೆ ನೋಡಿ. ಇದನ್ನು ನೀವು ಒಂದು ಸಲ ನೋಡಿ, ಒಂದು ಸಲ ನೋಡಿ ಇದ್ರ ಬಗ್ಗೆ ಸರ್ಚ್ ಮಾಡಿ, ಇವ್ರದ್ದು ವಿಡಿಯೋಗಳು ನಿಮಗೆ ಸಿಗ್ತವೆ. ಇವರು ಯಾರು, ಏನು, ಎಂತ ಅಂತ ಎಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ ನೋಡಿ. ಇವ್ರು ನೋಡಿದ್ರೇ ಗೊತ್ತಾಗ್ತದೆ ನಿಮಗೆ. ಇವ್ರ ಬಗ್ಗೆ ನೋಡಿ, ನೋಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ, ನಿಮಗೆ ಏನು ಅನ್ನಿಸ್ತದೆ ಚೆಕ್ ಮಾಡಿ. ಮತ್ತು ಇವ್ರನ್ನ ಫಾಲೋ ಮಾಡ್ತಾ ಹೋಗಿ, ತುಂಬ ಹೆಲ್ಪ್ ಆಗ್ತದೆ. ತುಂಬ ಗೋ ಎಲ್ಲ ಗೌರ್ಮೆಂಟ್ ಜಾಬಲ್ಲೇ ಇದ್ದವರೇ ಇದ್ದಾರೆ, ಜಾಸ್ತಿ ಜನ ಗೌರ್ಮೆಂಟ್ ಜಾಬಲ್ಲೇ ಇದ್ದವರೇ ಇದ್ದಾರೆ. ತುಂಬ ಅವರಿಗೆ ತುಂಬ ನಾಲೆಜ್ ಇದೆ, ಅವರು ತುಂಬ ನಾಲೆಜ್ ಪರ್ಸನ್ ಇದ್ದಾರೆ, ತುಂಬ ಹೇಳ್ಕೊಟ್ಟಿದ್ದಾರೆ ನೋಡಿ. ಇದನ್ನು ನೋಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ ನೋಡಿ ಒಂದು ಸಲ ನೋಡಿ, ನೀವು ತುಂಬ ಟೈಮ್ ತೊಗೊಳ್ಬೇಡಿ. ಒಂದೊಂದೇ ಒಂದೊಂದೇ ವಿಡಿಯೋಗಳನ್ನು ನೋಡ್ತಾ ಹೋಗಿ, ನಿಮಗೆ ಅನ್ನಿಸ್ತದೆ ಎಷ್ಟೊಂದು ಒಳ್ಳೆಯದಿದೆ ಅಲ್ವಾ ಇದು ಅಂತ ತಿಳ್ಕೊತೀರಾ. ತಿಳ್ಕೊಂಡು ನೋಡಿ. ಇವ್ರದ್ದು ಯೂಟ್ಯೂಬಲ್ಲಿ ಚೆಕ್ ಮಾಡಿದರೆ ಸಿಗ್ತದೆ ನಿಮಗೆ. ಇವರು ಪರಿಚಿತ ಕೂಡ ನಿಮಗೆ, ಇವ್ರ ಹೆಸರು ಕೂಡ ಪರಿಚಿತ ಇದೆ ನೋಡಿ. ಇವ್ರ ಹೆಸರು ಹೇಳ್ಬೇಕಿತ್ತೇನೋ ನಾನು.
ನಿಮಗೆ ಕಾಣಿಸ್ತದೆ ಅಂತ ನಾನು ಜಾಸ್ತಿ ಹುಸೇನಪ್ಪ ನಾಯಕ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ತುಂಬ ನೋಡಿ ಅಲ್ಲಿ, ತುಂಬ ಒಳ್ಳೆಯದಿದೆ. ಅಲ್ಲಿ ಫ್ರೀಯಾಗಿ ಕ್ಲಾಸ್ ಹೇಳ್ತಾರೆ. ಆಲ್ರೆಡಿ ಅವರು ಜಾಬಲ್ಲಿದ್ದಾರೆ, ಆದರೂ ಅವರು ಮನ್ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋ ವಿದ್ಯಾ ವಿಷಯದಿಂದ ಫ್ರೀಯಾಗಿ ಕ್ಲಾಸ್ ಹೇಳ್ತಿದ್ದಾರೆ ನೋಡಿ. ತುಂಬ ಟೈಮ್ ತೊಗೊತಾರೆ, ತುಂಬ ಹೇಳ್ತಾರೆ. ಅವರು ಯಾವಾಗ ಜಾಬ್ ಮಾಡ್ತಾರೋ ಯಾವಾಗ ಹೇಳ್ತಾರೋ ಗೊತ್ತಿಲ್ಲ, ಬಟ್ ತುಂಬ ಹೇಳ್ತಾರೆ. ಜನಕ್ಕೆ ತುಂಬ ಹೆಲ್ಪ್ ಆಗಲಿ ಅನ್ನುವಂಥ ಮನೋಭಾವದವ್ರು ಅವರು. ಅವರು ಕಲಿಯೋ ಟೈಮ್ದಲ್ಲಿ ತುಂಬ ಕಷ್ಟ ಆಗಿದೆ ಅಂತೆ, ಅದಕ್ಕೆ ಅಂದ್ಕೊಂಡು ಅವರು ಬೇರೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಫ್ರೀಯಾಗಿ ಕ್ಲಾಸ್ ಹೇಳ್ತಾರೆ. ಇವರು ನೋಡಿ, ಇವರು ಇದ್ದಾರಲ್ಲ, ಇವರು ಕೂಡ ನಿಮಗೆ ತುಂಬ ಕ್ಲಾಸ್ಗಳನ್ನು ಮಾಡಿದ್ದಾರೆ. ಫ್ರೀ ಕ್ಲಾಸು, ಮೆಂಟಲ್ ಎಬಿಲಿಟಿ ಜಾಸ್ತಿ ಹೇಳ್ತಾರೆ ಇವರು, ತುಂಬ ಚೆನ್ನಾಗಿ ಹೇಳ್ತಾರೆ. ನಿಮಗೆ ಮೆಂಟಲ್ ಎಬಿಲಿಟಿಯಲ್ಲಿ ಕಷ್ಟ ಅನಿಸಿದರೆ ಇವ್ರ ಕ್ಲಾಸ್ ನೋಡಿ, ತುಂಬ ಹೆ ಚೆನ್ನಾಗಿ ಹೇಳ್ತಾರೆ ಇವರು ಕೂಡ. ನೋಡ್ತಾ ಹೋಗಿ. ಹೀಗೆ ನಾನು ನೋಡ್ತಾ ಇರೋದು ಜಾಸ್ತಿ ಹುಸೇನಪ್ಪ ನಾಯಕ್ ಸರ್ ಮೇಲೆ ನನಗೆ ತುಂಬ ಗೌರವ ಇದೆ. ತುಂಬ ವಿಷಯಗಳನ್ನು ಹೇಳ್ತಾರೆ. ತುಂಬ ನಾನು ಅವರು ಚಾನಲ್ ಅವ್ರದ್ದು ವಿಡಿಯೋಗಳನ್ನು ತುಂಬ ತನ ನೋಡ್ತಾ ಇದ್ದೀನಿ. Okay, thank you.